Welcome back. ರಾಜಕೀಯ ವಿಷಯಕ್ಕೆ ಬರೋಣ. ಆ ಕಡೆ ವರಿಷ್ಠರಿದ್ದಾರೆ, ಈ ಕಡೆ ಬಿ ಎಸ್ ಯಡಿಯೂರಪ್ಪನವರಿದ್ದಾರೆ, ಮಧ್ಯ ಬೊಮ್ಮಾಯಿಯವರು ಸಿಗಾಕೊಂಡಿದ್ದಾರೆ. ಅವರು ತೆಗಿರಿ ಅಂತಾರೆ, ಇವರು ಟಚ್ ಮಾಡಲೇಬೇಡಿ ಅಂತಾರೆ. ಸಿಎಂ ಅನ್ನ ಅಡ್ಡಕತ್ತರಿಯಲ್ಲಿ ಸಿಕ್ಕಾಕ್ಸಿದೆ ಆ ಎರಡು ವಿಷಯಗಳು. ಇದೀಗ ಬರ್ತಿರುವಂತಹ breaking news, ಆ ಎರಡು ವಿಷಯ ಯಾವುದು? BSY ಅವರು ಯಾಕೆ ಅದನ್ನು ಮುಟ್ಟಬೇಡಿ ಅಂತಾರೆ, ವರಿಷ್ಠರು ಯಾಕೆ ಅದನ್ನು ತೆಗೀರಿ ಅಂತಾರೆ, ಮುಖ್ಯಮಂತ್ರಿಗಳಿಗೆ ಯಾಕೆ ಅಡ್ಡಕತ್ತರಿ ಸಿಕ್ಕಾಕೊಂಡಿದ್ದಾರೆ? Breaking news. Nigama Mandali ಬದಲಾವಣೆಗೆ ದೆಹಲಿ ವರಿಷ್ಠರು ತಾಕೀತು ಮಾಡ್ತಿದ್ದಾರೆ. ಆದರೆ ನಿಗಮ ಮಂಡಳಿಯನ್ನ ಟಚ್ ಮಾಡಬೇಡಿ ಅಂತ BSY ಅವರು ಷರತ್ತು ಹಾಕಿದ್ದಾರಂತೆ. ಮೂವತ್ತು ಜಾತಿ ಆಧಾರಿತ ನಿಗಮ ವಿಷಯದಲ್ಲಿ ಸಿಎಂ ಈಗ ಒದ್ದಾಡುವಂತಹ ಪರಿಸ್ಥಿತಿ. nigama mandali ಅಷ್ಟೇ ಅಲ್ಲ, ಆಪ್ತರಿಗೂ ಹುದ್ದೆ ಕಲ್ಪಿಸಿ, ಸಿಎಂ ರಾಜಕೀಯ ಕಾರ್ಯದರ್ಶಿ ಹುದ್ದೆ ನೇಮಕ ಮಾಡಿ ಸಿಎಂ ಬೊಮ್ಮಾಯಿಯವರಿಗೆ ಯಡಿಯೂರಪ್ಪನವರು ಒತ್ತಡ ಹಾಕ್ತಿದ್ದಾರಂತೆ. ಮೂವರಿಗೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಹುದ್ದೆ ನೀಡಿ, ಎಂ ಪಿ ರೇಣುಕಾಚಾರ್ಯ ಮೊದಲೇ ಇದ್ರು, ಈಗ ಮತ್ತೆ ಕೊಡಬೇಕು ಅಂತ, ಜೀವರಾಜ್ ಅವ್ರಿಗೆ ಕೊಡಬೇಕು ಅಂತ, ಶಂಕರ್ ಗೌಡ ಪಾಟೀಲ ಅವ್ರಿಗೆ ಕೊಡಬೇಕು ಅಂತ, ಈ ಮೂವರಿಗೂ ಉನ್ನತ ಸ್ಥಾನವನ್ನು ಕಲ್ಪಿಸಿ, because ಅದು ಕ್ಯಾಬಿನೆಟ್ ಸಚಿವರ ದರ್ಜೆ ಸ್ಥಾನ, ಅದು ಉನ್ನತ ಸ್ಥಾನವನ್ನು ಕಲ್ಪಿಸಿ ಅಂತ BSY ಈಗ ಷರತ್ತು ಹಾಕ್ತಿದ್ದಾರಂತೆ. BSY ಸೂಚನೆ ಪಾಲಿಸಬೇಕಾದ ಅನಿವಾರ್ಯತೆಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ. BSY ಮಾತಿಗೆ ಓಕೆ ಅಂದಿದ್ದಾರಂತೆ ಸಿಎಂ ಬೊಮ್ಮಾಯಿಯವರು. ಆದರೆ ಹೈಕಮಾಂಡ್ ಜೊತೆ ಈ ಬಗ್ಗೆ ಚರ್ಚೆ ಇನ್ನೂ ಮಾಡಿಲ್ವಂತೆ. ಹೈಕಮಾಂಡ್ ಮನವೊಲಿಸಿ ಒಪ್ಪಿಗೆ ಪಡೆದಾದ್ಮೇಲೆ ಆಗ್ಬೇಕಷ್ಟೇ. ಇದು ನೇಮಕ ಮಾಡದೆ BSY ಕೆಂಗಣ್ಣಿಗೆ ಗುರಿ ಆಗ್ಬೇಕಾಗತ್ತೆ. ಹಾಗಾಗಿ ಅಡ್ಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಅವರ ನಡೆ ಇನ್ನೂ ನಿಗೂಢ. Let's see ಬೊಮ್ಮಾಯಿಯವರ ಸ್ಟ್ಯಾಂಡ್ ಏನು, ಅವ್ರು ಹೇಗೆ ಮುಂದೆ ಅದನ್ನು ತೂಗಿಸ್ಕೋತಾರೆ, ಬ್ಯಾಲೆನ್ಸ್ ಮಾಡ್ತಾರೆ. ತಕ್ಕಡಿ ಹಿಡ್ಕೊಂಡಿದ್ದಾರೆ, ಒಂದ್ ಕಡೆ ಹಿಂಗೆ ಭಾರ ಆಗ್ತಾ ಇದ್ರೆ ಇನ್ನೊಂದ್ ಕಡೆ ಮತ್ತೆ ಭಾರ ಆಗ್ತಾ ಇದೆ. ಎರಡು ಬ್ಯಾಲೆನ್ಸ್ ಮಾಡೋಕ್ಕೆ ಆಗಲ್ಲ, ಒಬ್ರು ಕೆಳಗೆ ಮೇಲೆ ಕೆಳಗೆ ಮೇಲೆ, ಯಾರು ಹಿಡ್ಕೊಂಡಿದ್ದಾರೋ ಮಧ್ಯ ಅದು ಕಷ್ಟ ಈಗ. ಸೊ ಹಾಗಾಗಿ ಆ ಬ್ಯಾಲೆನ್ಸನ್ನು ಹೇಗೆ ಮಾಡ್ತಾರೆ ಅನ್ನೋದು ಈಗಿರುವಂಥ ದೊಡ್ಡ ಪ್ರಶ್ನೆ. ಆಗಲೇ ಹೇಳ್ದೆ, ಅದೆಲ್ಲ ಬರ್ತಾ ಇದೆ ಈಗ. Let's see, ಅವರು ಬದಲಾವಣೆ ಕೇಳ್ತಿದ್ದಾರೆ, ಇವ್ರು ಮಾಡಬೇಡಿ ಅಂತಿದ್ದಾರೆ. ಒಂದಷ್ಟು ಹುದ್ದೆಗಳನ್ನು ಕೊಡಬೇಕು ಅಂತ ಯಡಿಯೂರಪ್ಪನವರು ಷರತ್ತು ಹಾಕಿದ್ದಾರೆ. ಆದರೆ ಇನ್ನೂ ಕೂಡ ಹೈಕಮಾಂಡ್ ಅಸ್ತು ಅಂದಿಲ್ಲ, ಇವರೇನೋ ಓಕೆ ಅಂದರು. ಹಾಗಾಗಿ ಈಗ ಅದನ್ನು ಒಪ್ಪಿಗೆ ತಗೊಂಡು ಮಾಡಿಕೊಡ್ಬೇಕಾದಂಥ ಪರಿಸ್ಥಿತಿಯಲ್ಲಿ ಬೊಮ್ಮಾಯಿಯವರಿದ್ದಾರೆ. ಎಂ ಪಿ ರೇಣುಕಾಚಾರ್ಯ, ಜೀವರಾಜ್, ಶಂಕರಗೌಡ ಪಾಟೀಲ್ ಮೂರು ಜನಕ್ಕೆ ರಾಜಕೀಯ ಕಾರ್ಯದರ್ಶಿಗಳು ಹಾಕೊಡ್ಬೇಕು ಅಂತ. Let's see, ಯಡಿಯೂರಪ್ಪನವರ ಮಾತಿಗೆ ಮಾತು ಕೊಟ್ಟಿದ್ದಕ್ಕೆ ಅದನ್ನು ನಿಭಾಯಿಸೋಕೆ ಸಾಧ್ಯ ಆಗುತ್ತಾ ಇಲ್ಲ ಮತ್ತೆ ಚೇಂಜಸ್ ಹೈಕಮಾಂಡ್ ಹೇಳ್ತಾರೆ ಅಂತ ಚೇಂಜಸ್ ಮಾಡಬೇಕಾ? ಇವ್ರನ್ನ ಹೆಂಗೆ ಮನವೊಲಿಸೋದು, ಹೆಂಗೆ ಬ್ಯಾಲೆನ್ಸ್ ಮಾಡೋದು, ಹೆಂಗೆ ವಿಶ್ವಾಸದಲ್ಲಿ ಇಟ್ಕೊಳ್ಳೋದು, ಅವ್ರನ್ನೆಲ್ಲ ಹಾಗೆ ತಗೊಂಡೋಗೋದು, ಇದೆಲ್ಲ ಈಗ ಇರುವಂಥ ದೊಡ್ಡ ಪ್ರಶ್ನೆ. ಬೊಮ್ಮಾಯಿಯವರು ಅದನ್ನು ಹೇಗವರು ಅವರಷ್ಟು ಈಸಿಯಾಗಿ ಆ್ಯಮ್ ಅನ್ನಲ್ಲ. ಸೊ ಹಂಗಾಗಿ ಸಮಾಧಾನವಾಗಿ ಸಾವಧಾನ ಮಾತಾಡ್ತಾರೆ. ಸೊ ಅಷ್ಟೇ ಕೂಲಾಗಿ ಹ್ಯಾಂಡ್ಲ್ ಮಾಡ್ತಾರ.
ಕೂಲ್ ಕ್ಯಾಪ್ಟನ್ ಹೇಗೆ ಧೋನಿ ಇದ್ರೋ ಅದೇ ಥರ ಕರ್ನಾಟಕಕ್ಕೆ ಕೂಲ್ ಕ್ಯಾಪ್ಟನ್ ಆಗಿ ಮುಖ್ಯಮಂತ್ರಿಗಳಾಗಿ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಬಸವರಾಜ ಬೊಮ್ಮಾಯಿ ಅವರು? ಕಾದು ನೋಡುವ.